ಒಂದು ದಿನ ಶಾಂತವಾದ ರಾತ್ರಿಯಲ್ಲಿ ಒಬ್ಬ ಬಡ ರೈತ ತನ್ನ ಮಣ್ಣಿನ ಮನೆಯ ಮುಂದೆ ಕುಳಿತುಕೊಂಡಿದ್ದ. ಹಚ್ಚಿದ ಕಂದಿಲಿನ ಬೆಳಕಿನಲ್ಲಿ ಅವನ ಮುಖ ನಿರಾಸೆಗೊಂಡ ಹಾಗೆ. ಬಾಳಿನ ಎಲ್ಲ ಕನಸುಗಳು ಮಣ್ಣಿನೊಳಗೆ ಮಣ್ಣಾದಂತೆ ಕಾಣುತ್ತಿತ್ತು. ಆ ರಾತ್ರಿ ಅವನು ದೇವರನ್ನು ಕೇಳಿದ, ದೇವರೇ, ನನ್ನ ಜೀವನವು ಹೀಗೆ ಏಕೆ ಬತ್ತಿಹೋದ ಮಣ್ಣಿನಂತಾಗಿದೆ? ಆ ಕ್ಷಣ ಕನಸಿನಲ್ಲಿ ಒಂದು ದಿವ್ಯ ಧ್ವನಿ ಕೇಳಿಸಿತು. ಹೇ ಮಗನೇ, ನಿನ್ನ ಮನೆಯ ಹತ್ತಿರದ ಹೊಲದಲ್ಲಿ ನಿಧಿ ಹೂತಿದೆ, ಬೆಳಿಗ್ಗೆ ತೋಡಿ ನೋಡು ಎಂದು ಹೇಳಿ ಮಾಯಾಶಕ್ತಿ ಮಾಯವಾಯಿತು. ಬೆಳಿಗ್ಗೆ ಅವನು ಉತ್ಸಾಹದಿಂದ ಹೊರಟನು. ಮಣ್ಣನ್ನು ತೋಡಿದ, ಅಗೆಯುತ್ತಲೇ ಇದ್ದ, ಬೆವರು ಹರಿಯಿತು, ಸಮಯ ಕಳೆಯಿತು. ಆದರೆ ಅವನಿಗೆ ನಿಧಿ ಸಿಗಲಿಲ್ಲ. ದಿನಗಳು ಕಳೆಯುತ್ತಾ ಹೋದವು. ಆದರೂ ಅವನು ಬಿಡಲಿಲ್ಲ, ಪ್ರತಿದಿನ ಮಣ್ಣನ್ನು ತೋಡುತ್ತಲೇ ಇದ್ದ. ಮತ್ತೊಂದು ದಿನ ಮಳೆ ಬಂತು. ಅವನು ತೋಡಿದ ಮಣ್ಣಿನಲ್ಲಿ ಬೀಜಗಳನ್ನು ಬಿತ್ತಿದನು. ಕೆಲ ದಿನಗಳ ನಂತರ ಅವನ ಹೊಲ ಹಚ್ಚಹಸಿರಾಗಿ ಕಂಗೊಳಿಸಿತು. ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಅವನು ನಗುತ್ತಾ ದೇವರಿಗೆ ಹೇಳಿದ, ನಿನ್ನ ಮಾತು ನಿಜ ದೇವರೇ. ನಿಧಿ ಎಂದರೆ ಚಿನ್ನವಲ್ಲ, ನನ್ನ ದುಡಿಮೆಯೇ ನನ್ನ ನಿಜವಾದ ನಿಧಿ. ಆ ದಿನದಿಂದ ರೈತನ ಮನಸ್ಸು ಬದಲಾಯಿತು. ಬಡತನ ಉಳಿದರೂ ಹೃದಯವಂತಿಕೆ ಶ್ರೀಮಂತವಾಯಿತು. ಅವನ ಕಣ್ಣಲ್ಲಿ ಪ್ರಕಾಶ, ಅವನ ಹೃದಯದಲ್ಲಿ ಶಾಂತಿ, ನೆಮ್ಮದಿ ತುಂಬಿತು. ಕಥೆಯ ತಾತ್ಪರ್ಯ: ಆ ಬಡ ರೈತನಿಗೆ ಚಿನ್ನ ಸಿಗದಿದ್ದರೂ ಅವನು ಪಟ್ಟ ಶ್ರಮಕ್ಕೆ ಅವನ ಹೊಲ ಹಚ್ಚಹಸಿರಾಗಿ ಕಂಗೊಳಿಸಿ ಅವನ ಹೊಲದಲ್ಲಿ ಚಿನ್ನದಂತ ಬೆಳೆ ಬೆಳೆದನು. ಹಾಗೆ ನಾವು ಚಿನ್ನವನ್ನು ಹುಡುಕುವ ಬದಲು ಕಷ್ಟಪಟ್ಟು ಶ್ರಮಪಟ್ಟು ಕೆಲಸ ಮಾಡಬೇಕು. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.